Hello friends, power of women ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಸೀರೆಗೆ ಫಾಲ್ ಹಚ್ಚೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಸೀರೆನ ಫಾಲ್ ಹಚ್ಚಿದ್ದೀನಿ, ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಬ್ಲೌಸ್ ಬರುತ್ತೆ ಅದರಲ್ಲಿ, ಸೀರೆಯಲ್ಲಿ ನಾವು ಬ್ಲೌಸನ್ನು ತೆಗೆದುಬಿಟ್ಟು ನಾನು ಸೀರೆಗೆ ಫಾಲನ್ನು ಹಚ್ತೀನಿ. ನೋಡಿ, ಈ ಬ್ಲೌಸ್ ಇದು, ಈ ಸೀರೆಗೆ ಈ ಬ್ಲೌಸ್ ಬಂದಿದೆ. ಇದನ್ನು ತೆಗೆದುಬಿಟ್ಟು ನಾನು ಸೀರೆನ ಫಾಲ್ ಹಚ್ಚಿದ್ದೀನಿ. ಮತ್ತೊಂದು ಸೀರೆನ ನೋಡಿ, ಇದು ಫ್ರೆಂಡ್ಸ್ ಸೀರೆನೇ ಇದು. ಇದಕ್ಕೆ ಫಾಲ್ ಹಚ್ಚಿದ್ದೀನಿ ನೋಡಿ, ಗ್ರೀನ್ ಫಾಲ್ ಬಂದಿದೆ, ಇದು ಬಾರ್ಡ್ರ್ ಬಂದಿದ್ದಕ್ಕೆ ಗ್ರೀನ್ ಫಾಲ್ ಹಚ್ಚಿದ್ದೀನಿ. ಇದಕ್ಕೆ ಕಾಂಟ್ರಾಸ್ಟ್ ಕಲರ್ ಬ್ಲೌಸ್ ಇದೆ, ಗ್ರೀನೇ ಬಂದಿದೆ ಬ್ಲೌಸು. ಇದಕ್ಕೆ ನಾನು ಬ್ಲೌಸ್ ತೆಕ್ಕೊಂಡಿದ್ದೀನಿ. ಬ್ಲೌಸ್ ಎಷ್ಟು ಬರುತ್ತೋ ಅಷ್ಟು ನಾವು ಅಳತೆ ಮಾಡಿಬಿಟ್ಟು ಡಿಸೈನಿಗೆ ನಾನು ತೆಕ್ಕೊಂಡಿದ್ದೀನಿ. ನಂತರ ಇದು ಒಂದು ಸೀರೆ, ಇದು ಕೂಡ ನಾನು ಫಾಲ್ ಹಚ್ಚಿದ್ದೀನಿ. ಇದಕ್ಕೂ ಅಷ್ಟೇನೆ, ಇದಕ್ಕೂ ಬ್ಲೌಸು ಬಂದಿತ್ತು. ಇದು ಬೇರೆ ಕಲರೇ ಬಂದಿದೆ ಇದು. ಅದಕ್ಕೆ ನಾನು ತೆಗೆದುಬಿಟ್ಟು ಬ್ಲೌಸು ನೋಡಿ, ಇದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಬ್ಲೌಸ ಹೊಲಿಲಿಕ್ಕೆ. ಇದಕ್ಕೆ ನಾನು ಫಾಲ್ ಹಚ್ಚೋಣ ಹಚ್ಚಿದ್ದೀನಿ. ನೋಡಿ, ಈ ಬ್ಲೌಸನ್ನು ತೆಕ್ಕೊಂಡಿದ್ದೀನಿ, ಇದಕ್ಕೆ ಡಿಸೈನಿಗೆ ಸೀರೆಯಿಂದ ತೆಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಸಾರಿ ಉಲ್ಟಾ ಸೀದಾನ ನೋಡ್ಕೋಬೇಕು, ಸೈಡ್ಗೆ ನೀವು ಹೊಲಿಗೆ ಹಾಕ್ಕೋಬೇಕು. ನಂತರ ಸೀರೆನ ಉಲ್ಟಾ ಮಾಡಿಬಿಟ್ಟು ಫಾಲು ತೆಕ್ಕೊಂಡು ನೋಡಿ, ಈ ಥರ ಸೈಡ್ಗೆ ಹೊಲಿದಿರ್ತಾರೆ, ಆ ಕಡೆ ಈ ಕಡೆ ಸೈಡ್ಗೆ ಹೊಲಿದಿರ್ತಾರೆ. ನಾವು ಇದನ್ನು ಒಂದು ಕಾಲು ಇಂಚಿಗೆ ನಾವು ನೋಡಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಸೀದಾನ ನೋಡ್ಕೊಬಿಟ್ಟು ನೋಡಿ, ಉಲ್ಟಾ ಸೀದಾನ ನೋಡ್ಕೊಬಿಟ್ಟು ನೀವು ಒಂದು ಕಾಲು ಇಂಚಿನಷ್ಟು ಮಡಚ್ಬಿಟ್ಟು ನೀವು ಫಸ್ಟಿಗೆ ಒಂದು ಹೊಲಿಗೆ ಹಾಕ್ಕೊಳ್ಳಿ. ಇದು ಇವಾಗ 10 ಇಂಚು, 10 ಇಂಚು ಅಂದರೆ ಕಾಲು ಇಂಚಾಗುತ್ತೆ. 10 ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನೋಡಿ, ಮಾರ್ಕ್ ಮಾಡ್ತಾಯಿದ್ದೀನಿ ನಾನು. ಈ ಥರ ಮಾರ್ಕ್ ಮಾಡಿಬಿಟ್ಟು ನೀವು ಹೊಲ್ದಿರೋ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಹೊಲ್ದಿರೋದನ್ನು ಫಾಲನ್ನು ನೀವು ಉಲ್ಟಾ ಮಾಡಿ ನೋಡಿ, ಉಲ್ಟಾ ಸೀದಾ ಇರುತ್ತೆ ಇದು. ಉಲ್ಟಾ ಸೀದಾ ನೋಡಿಬಿಟ್ಟು ಇದನ್ನು ಫಸ್ಟಿಗೆ ಹೊಲಿದಿಟ್ಕೊಂಡು ಆಮೇಲೆ ಉಲ್ಟಾನೇ ಮಾಡಿ ಈ ಥರ ಇಟ್ಬಿಟ್ಟು ನೀವು ಸ್ಟಿಚ್ ಮಾಡಬೇಕು. ಸೈಡ್ಗೆ ಹೊಲಿಗೆ ಹಾಕೋತಾ ಬರಬೇಕು. ತುಂಬ ಮುಂದೆ ಹೋಗೋ ಹಾಗೆ ಇಲ್ಲ ಫಾಲು, ಸೀರೆನೂ ಮುಂದೆ ಬರುವ ಹಾಗೆ ಇಲ್ಲ, ಒಂದೇ ಸಮಾನೆ. ಸೀರೆ ಸ್ವಲ್ಪನೂ ಮುಂದೆ ಬಂದರೆ ಪರವಾಗಿಲ್ಲ, ಫಾಲ್ ಮುಂದೆ ಮಾಡಬಾರ್ದು. ನೋಡಿ, ನೀಟಾಗಿ ಒಂದೇ ಸಮನೆ ಇಟ್ಕೊಳ್ಬೇಕು. ಸೀರೆ ಸ್ವಲ್ಪ ಮುಂದಾದರೂ ಪರವಾಗಿಲ್ಲ, ಸ್ವಲ್ಪ ಹಿಂದಾಗ್ಬಿಟ್ಟು ನೋಡ್ಕೋಬೇಕು. ಸೀರೆಯಲ್ಲಿ ಎಲ್ಲ ಒಂದೊಂದು ಬಾರ್ಡ್ರು ಸುಕ್ಕು ಸುಕ್ಕಾಗಿ ಬರುತ್ತೆ. ಅಂಥ ಸೀರೆಗೆ ನೀವು ಸ್ವಲ್ಪ ಮುಂದೆನೇ ಮಾಡಿ ನೇರವಾಗಿ, ಅಂದರೆ ಬಾರ್ಡ್ರಿಗೆ ನೇರವಾಗಿ ಕೊಡ್ಬೋದು. ಈ ಥರ ಸೈಡಿಗೆ ನೀವು ಹೊಲಿಗೆ ಹಾಕೋತಾ ಹೋಗಬೇಕು. ಟಿಬ್ಬಿನ ಸ್ವಲ್ಪ ದೂರ ಇಟ್ಕೋಬೇಕು. ನೋಡಿ, ನಾವು ಫಾಲ್ ಹಚ್ಚುವಾಗ ಒಂದೇ ಕಲರ್ ದಾರನ ಹಾಕ್ಕೋಬೇಕು, ಇಲ್ಲ ಅಂದರೆ ಕಾಣಿಸುತ್ತೆ. ನೋಡಿ, ಈ ಥರ ಸೈಡಿಗೆ ನಿಧಾನವಾಗಿ ಸೀರೆ ನಾವು ಕೈಯಿಂದ ಈ ಕಡೆ ಜಾರಿಸ್ಬಿಟ್ಟು ಹಾಕೋತಾ ಹೋಗಬೇಕು. ಫ್ರೆಂಡ್ಸ್, ಸೀರೆನ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಹೇಗೆ ಬ್ಲೌಸ್ ತೆಗಿಬೇಕು ಅಂತ. ಆ ಥರ ನೀವು ಬ್ಲೌಸನ್ನು ಸೀರೆಯಲ್ಲಿದ್ದರೆ ನೀವು ತೆಕ್ಕೊಂಡು ಅಳತೆ ಮಾಡಿ ತೆಕ್ಕೊಳ್ಬೇಕು. ಇವಾಗ ನೋಡಿ, ಇದನ್ನು ಟರ್ನ್ ಮಾಡಬೇಕು, ಅಂದರೆ ಮಡಚಬೇಕು. ಮಡಚಿಬಿಟ್ಟು ಈ ಕಡೆ ತಿರ್ಸ್ಕೋಬೇಕು. ನೋಡಿ, ಇದು ಲಾಸ್ಟ್ ಪೀಸ್ ಇರುತ್ತಲ್ಲ, ಅದನ್ನು ಈ ಥರ ನೀವು ಕೈಯಿಂದ ನೀಟಾಗಿ ಬರುವ ಥರ ಇಲ್ಲಿಗೆ ಟರ್ನ್ ಮಾಡಬೇಕು. ಕೆಳಗಿಂದ ಸೀರೆ ಕೂಡ ನಾವು ಎಳಿಬಾರ್ದು, ಮೇಲೆ ಫಾಲ್ ಕೂಡ ಎಳಿಬಾರ್ದು. ನಿಧಾನವಾಗಿ ನಾವು ಕೈಯಿಂದ ನೀಟಾಗಿ ಮಾಡ್ಕೋತಾ ನಾವು ಹೊಲಿಗೆ ಹಾಕೋತಾ ಬರ್ಬೇಕು. ನೋಡಿ, ನೀಟಾಗಿ ಬಂದಿದೆ. ಇವಾಗ ನಾವು ಥ್ರೆಡ್ಡನ್ನು ಚೇಂಜ್ ಮಾಡಬೇಕು, ದಾರಾನ ನಾವು ಚೇಂಜ್ ಮಾಡಬೇಕು. ಯಾಕಂತಂದರೆ ಗ್ರೀನ್ ಬಂದಿದೆ ಕೆಳಗಡೆ, ಇಲ್ಲಿ ಮೇಲೆ ಬೇರೆ ಕಲರ್ ಬಂದಿದೆ. ನೋಡಿ, ನಾನು ಈಗ ಬೇರೆ ಕಲರ್ ದಾರ ಹಾಕ್ಕೊಂಡು ಈಗ ಹೊಲ್ದು ತೋರಿಸ್ತಾ ಇದ್ದೀನಿ. ಮೇಲ್ಗಡೆ ನೋಡಿ ಫ್ರೆಂಡ್ಸ್, ಹೊಲಿಗೆ ಹಾಕ್ತಾ ಇದ್ದೀನಿ ನಾನು.
ನೋಡಿ, ಈ ಥರನೇ ನೀವು ನೀಟಾಗಿ ಸೀರೆನ ಕೈಯಿಂದ ಸರಿ ಮಾಡ್ಕೋತಾ ನೀವು ಹಾಕ್ಕೋತಾ ಬರಬೇಕು. ಅರ್ಜೆಂಟ್ ಮಾಡಬಾರ್ದು ಫ್ರೆಂಡ್ಸ್. ಇದು ನಾವು ಅರಮನ ಅದು ಅರ್ಜೆಂಟ್ ಮಾಡಿದ್ರೆ, ಅವಸರ ಅವಸರ ಆಗಿ ಮಾಡಿದರೆ ತುಂಬ ಇದು ರಿಸ್ಕ್ ಆಗುತ್ತೆ, ಹೊಲಿಲಿಕ್ಕೆ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ. ಈಗ ನೋಡಿ, ನೀಟಾಗಿ ಕರೆಕ್ಟಾಗಿ ಬಂದಿಲ್ಲ, ಲಾಸ್ಟ್ವರೆಗೂ ಸರಿಯಾಗಿ ಬಂದಿದೆ ಇದು. ಇದು ನೀವು ಕೂಡ ಎಂಡ್ ಮಾಡಿ. ಇವಾಗ ಪೂರ್ತಿ ಹೊಲ್ದಾಗಿದೆ ಇದು. ನೋಡಿ, ಇದು ಪೂರ್ತಿ ಹೊಲ್ಕೊಂಡಿದ್ದೀನಿ ಇದನ್ನು. ಇವಾಗ ಸ್ವಲ್ಪ ದೂರ ಹೋಗಿ ನೀವು ಎಂಡ್ ಮಾಡಿರಿ. ಇವಾಗ ರಫ್ ಮಾಡಿ ಆಗಿದೆ ಇದು. ಫ್ರೆಂಡ್ಸ್, ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇದಾಗಿದೆ ಇದು. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಸೈಡ್ಗೆ ನಾನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈ ಕಡೆಯೂ ಸಹ ನಾನು ಈ ಥರ ಹೊಲ್ಕೊಂಡಿದ್ದೀನಿ. ನೋಡಿ, ಇದು ಮೇಲೂ ಕೂಡ ನಾನು ಬೇರೆ ಕಲರ್ ಹೊಲಿಗೆ ದಾರ ಹಾಕ್ಕೊಂಡು ಹೊಲ್ದಿದ್ದೀನಿ. ನೋಡಿ, ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದು ಈ ಸೀರೆ ಕೂಡ ನಾನು ಫಾಲ್ ಹಚ್ಚಿದ್ದೀನಿ, ತೋರಿಸಿದ್ದೀನಿ ನೀವು ಫಸ್ಟೇಯ. ಇದನ್ನು ನಾನು ಅದೇ ಥರನೇ ನಾನು ಹೊಲ್ಕೊಂಡಿದ್ದೀನಿ. ನೋಡಿ, ಇದು ಸ್ಟೋನ್ ಬರುತ್ತೆ. ಸ್ಟೋನ್ ಇರೋ ಸಾರಿಗೆ ತುಂಬ ನಿಧಾನವಾಗಿ ನೀವು ಹುಷಾರಿಂದ ಹೊಲಿಬೇಕು. ಯಾಕಂತಂದರೆ ಸೂಜಿಗೆ ಸ್ಟೋನ್ ಸಿಕ್ಕಿದರೆ ಸೂಜಿ ಮುರಿದು ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇದು ನಿಧಾನವಾಗಿ ನಾನು ತೋರಿಸ್ತೀನಿ. ನೋಡಿ, ನಿಮಗೆ ಇಲ್ಲಿ ಹೊಲಿಗೆ ಕಾಣುತ್ತಿರ್ಬೋದು. ನಾನು ಹೊಲಿಗೆನೇ ಹಾಕಿದ್ದೀನಿ. ಇವಾಗ ಇದನ್ನು ಸೀರೆ ಕೂಡ ನಾನು ಹೊಲ್ಕೊಂಡಿದ್ದೀನಿ. ಗ್ರೀನ್ ಕಲರ್ ಇದು ಬಾರ್ಡ್ರ್ ಇದೆ. ಇದು ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಹಿಂದೆ ತಗೊಳ್ಬೇಕು. ಈ ಥರ ಸ್ವಲ್ಪನೇ ನೀವು ಹಿಂದೆ ತಗೊಂಡ್ರೆ ನಿಮಗೆ ನೀಟಾಗಿ ಚೆನ್ನಾಗಿ ಫಾಲು ಕೂರುತ್ತೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.